ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಧರ್ಮ ಸಮನ್ವತೆಯ ತಾಣ ಸಿದ್ದಿ ಮಠದ ದರ್ಗಾ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು ಹಲವಾರು ಪುಣ್ಯಕ್ಷೇತ್ರಗಳ ನೆಲೆಯಾಗಿದೆ. ಇಲ್ಲಿನ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಸಿದ್ದಿ ಮಠದ ದರ್ಗಾವೂ ಸಹ ಒಂದಾಗಿದೆ. ಚಿಂತಾಮಣಿ ಶ್ರೀನಿವಾಸಪುರದ ರಸ್ತೆಯಲ್ಲಿ ಚಿಂತಾಮಣಿಯಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿರುವ ಸಿದ್ದಿಮಠ ಎಂಬ ಪುಟ್ಟ ಗ್ರಾಮದಲ್ಲಿ ಹಜರತ್ ಸೈಯದ್ ಸಿದ್ದಿಕ್ ಅಹಮದ್ ಶಾ ಖಾದ್ರಿ ಎಂಬ ಪುರಾತನ ದರ್ಗಾ ಇದೆ. ಈ ದರ್ಗಾವು ಸುಮಾರು ಆರುನೂರು ವರ್ಷಗಳ ಹಿಂದಿನ ಪುರಾತನ ದರ್ಗಾ ಆಗಿದೆ ಎಂದು ಹೇಳಲಾಗಿದೆ. ಇಲ್ಲಿ ದಫನ್ ಆಗಿರುವ ಸೈಯದ್ ಸಿದ್ದಿಕ್ ಅಹಮದ್ ಶಾರವರು ಬಿಜಾಪುರದ ಮೂಲದವರಾಗಿದ್ದು, ಇವರು ಆರು ಶತಮಾನಗಳ ಹಿಂದೆ ಇಲ್ಲಿಗೆ ಬಂದು ನೆಲೆಯೂರಿದ್ದು ದೇವರ ಸ್ಮರಣೆಯಲ್ಲಿ ತೊಡಗಿದ್ದರೆಂದು ತಿಳಿದು ಬಂದಿದೆ. ಇವರ ಸಚ್ಚಾರಿತ್ರ್ಯ ಹಾಗೂ ಪವಾಡಗಳಿಂದಾಗಿ ಸುತ್ತಮುತ್ತಲಿನ ಜನರು ಇವರನ್ನು ಗೌರವಾದರಗಳಿಂದ ಕಾಣುತ್ತಿದ್ದರು. ಇವರ ಇಚ್ಛೆಯಂತೆ ಇವರ ನಿಧನದ ನಂತರ ಅಲ್ಲಿಯೇ ಇವರನ್ನು ದಫನ್ ಮಾಡಲಾಯಿತೆಂಬುದು ಜನರ ಭಾವನೆಯಾಗಿದೆ. ನಂತರದ ದಿನಗಳಲ್ಲಿ ಈ ಮಹಾಪುರುಷರ ಸನ್ನಿಧಿಗೆ ಎಲ್ಲ ಧರ್ಮದ ಜನರು ಭೇಟಿ ನೀಡಿ ತಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಲೆಂದು, ಶಾಂತಿ ನೆಮ್ಮದಿ ದೊರೆಯಲೆಂದು ಹರಕೆ ಹೊರೆಯುತ್ತಾರೆ. ಅಂದಿನಿಂದ ಇಂದಿನವರೆಗೂ ಈ ಪರಂಪರೆ ಮುಂದುವರಿಯುತ್ತಲೇ ಬಂದಿದೆ. ಬಹುತೇಕ ಜನರ ಹರಕೆಗಳು ಈಡೇರಿವೆ ಎಂಬುದು ಜನರ ಅನಿಸಿಕೆಯಾಗಿದೆ. ಶಿಥಿಲಗೊಂಡಿದ್ದ ಈ ಪುರಾತನ ದರ್ಗಾ ಕಟ್ಟಡದ ಜೀರ್ಣೋದ್ಧಾರ ಕಾಮಗಾರಿಯು ಎಲ್ಲ ಧರ್ಮೀಯರ ಸಹಕಾರದಿಂದ ಆರು ವರ್ಷಗಳಿಂದ ನಡೆಯುತ್ತಿದ್ದು, ಈಗ ಬಹುತೇಕ ಪೂರ್ಣಗೊಂಡಿದೆ. ದರ್ಗಾದ ಕಟ್ಟಡವನ್ನು ವಿಶಾಲವಾಗಿಯೂ ಆಕರ್ಷಣೀಯವಾಗಿಯೂ ನಿರ್ಮಿಸಲಾಗಿದೆ. ದರ್ಗಾದ ಒಳಾಂಗಣವನ್ನು ಗಾಜಿನಿಂದ ಅಲಂಕರಿಸಲಾಗಿದ್ದು, ಗಾಜಿನ ಮೇಲೆ ಪವಿತ್ರ ಕುರಾನ್ ಗ್ರಂಥದ ಆಯತ್ ಮತ್ತು ಸೂಕ್ತಗಳನ್ನು ಬರೆಯಲಾಗಿದೆ. ಈ ರೀತಿ ಗಾಜಿನಿಂದ ಅಲಂಕರಿಸಿದ ದರ್ಗಾಗಳಲ್ಲಿ ಗುಲ್ಬರ್ಗಾ ದರ್ಗಾ ಬಿಟ್ಟರೆ ನಂತರದ ಸ್ಥಾನದಲ್ಲಿ ಸಿದ್ದಿಮಠ ದರ್ಗಾ ಆಗಿದೆ ಎಂದು ಹೇಳಲಾಗಿದೆ. ಸದರಿ ದರ್ಗಾದಲ್ಲಿ ನಾಲ್ಕು ಸಮಾಧಿಗಳಿದ್ದು, ಅವುಗಳಲ್ಲಿ ಕ್ರಮವಾಗಿ ಹಜರತ್ ಸೈಯದ್ ಸಿದ್ದಿಕ್ ಅಹಮದ್ ಶಾ, ಅವರ ಧರ್ಮಪತ್ನಿ ಜೈನಬ್ಬಿ, ಮೊಮ್ಮಕ್ಕಳಾದ ಹಸನ್ ಶಾ ಮತ್ತು ಹುಸೇನ್ ಶಾ ರವರುಗಳ ಸಮಾಧಿಗಳಾಗಿವೆ. ಸಿದ್ದಿಕ್ ಅಹಮದ್ ರವರ ಮಕ್ಕಳಾದ ಬಾಬಾ ಜಾನ್ ಮತ್ತು ಪ್ಯಾರೆ ಜಾನ್ ರವರುಗಳ ಸಮಾಧಿಗಳು ಮಾತ್ರ ಸಮೀಪದ ಕೊಡದವಾಡಿ ಗ್ರಾಮದಲ್ಲಿವೆ. ವರ್ಷಕ್ಕೊಮ್ಮೆ ಇಲ್ಲಿ ಗಂಧೋತ್ಸವ ಮತ್ತು ಉರುಸ್ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಸಂದರ್ಭದಲ್ಲಿ ರಾಜ್ಯದ ವಿವಿಧೆಡೆಗಳಿಂದ ಹಾಗೂ ಆಂಧ್ರ ಮತ್ತು ತಮಿಳುನಾಡಿನಿಂದಲೂ ಸಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಸುಮಾರು ಒಂದೆರಡು ವರ್ಷಗಳಿಂದ ಪ್ರತಿ ಶುಕ್ರವಾರದಂದು ನಮಾಜಿನ ನಂತರ ಇಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರಲಾಗುತ್ತಿದೆ. ಈ ಪವಿತ್ರ ತಾಣದ ಸರ್ವತೋಮುಖ ಅಭಿವೃದ್ಧಿಗಾಗಿ ಸರ್ಕಾರ ಮತ್ತು ಸಮಾಜ ಸಹಕರಿಸಿದರೆ ಇದು ಮತ್ತಷ್ಟು ಪ್ರಖ್ಯಾತಿ ಹೊಂದುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂಬುದು ಬೆಳಕು ಕನ್ನಡ ಸುದ್ದಿ ವಾಹಿನಿಯ ಅಭಿಮತವಾಗಿದೆ. ಆಮೀನ್.
कोई नहीं बन लगाई, उम्र खेल में गुजारी, अब सताती है जुदाई, या रसूल अल्लाह दुआई, या या रसूल कोई नहीं बन लगाई, उम्र खेल में गुजारी, अब सताती है जुदाई, या रसूल अल्लाह दुआई, या।
बिस्मिल्लाहिर्रहमानिर्रहीम। हज़रत सैयदना सिद्दीक़ अहमद शाह क़ादरी रहमतुल्लाह अलैह चिंतामणि से तकरीबन आठ किलोमीटर दूरी पर एक बुज़ुर्ग हज़रत सैयदना सिद्दीक़ अहमद शाह क़ादरी रहमतुल्लाह अलैह सिद्दी मठ और उनके दामाद हज़रत ज़ाफ़र अहमद शाह क़ादरी रहमतुल्लाह अलैह और उनके फ़र्ज़ंद प्यारे जान बाबा जान रहमतुल्लाह अलैह और इसी आलीशान दरबार हज़रत सैयदना सिद्दीक़ अहमद शाह क़ादरी रहमतुल्लाह अलैह बहुत पुरानी हस्ती है और यहाँ पर इन्होंने बहुत से इनके करामात हैं। इंशाअल्लाह इनके करामात को ज़ाहिर करने के लिए वक्त अभी कम है। आप हज़रात ये दरबार देख रहे हैं हज़रत सैयदना सिद्दीक़ अहमद शाह क़ादरी रहमतुल्लाह अलैह का, और इन्होंने यहाँ पर बहुत छह सौ साल तकरीबन बीजापुर से आए हुए हैं। छह सौ साल पहले इन्होंने यहाँ पर कायम किए हैं और इनकी तारीफ़ और इनके करामात हज़रत सैयदना सिद्दीक़ अहमद शाह क़ादरी रहमतुल्लाह अलैह ने इनके बेटी दामाद के खुले दो मज़ार थे और इन्होंने बेटी दामाद के खुले दो मज़ार हैं तो हमारे ऊपर छत नहीं चाहिए, इसलिए उन्होंने हाथ से मारकर छत को दूर कर दिया था। इन चारों हाथ पंजों पंजे हाथ के पंजों के पत्थर हमारे गांवों के आसपास चार पत्थर रहते हैं। ये हज़रत सैयदना सिद्दीक़ अहमद शाह क़ादरी की ज़िंदी करामत है।